ಆಟ ಆಡಿಸ್ತಾರೆ ಆಡಿಸ್ತಾರೆ ನಮ್ಮ ಯಜಮಾನ್ರು. ಹಂಗೆ ಹಿಂಗಲ್ಲ ನನ್ನ ಅವ್ರ ತಾಳಕ್ಕೆ ನಾನು ತಕ್ಕ ತಕ್ಕ ಥೈ ಥೈ ಅಂತ ಕುಣಿತೀನಿ ಅಂತ ಹಂಗೆ ಹಂಗೆ ಹಿಂಗೆ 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 ಆಡ್ತಾ ಇರ್ತಾರೆ.
ಯಾರು ನೀನು ಕುಣಿಯೋದು? ನೀನು ಕುಣಿಯೋದು.
ಹ್ಞೂ, ಮತ್ತೆ ಏನು, ಈ ಬಾಟ್ಲ್ ಬೇಡ, ಆ ಡಬ್ಬ ಬೇಡ, ಅದೆತ್ಕೋ ಇದೆತ್ಕೋ, ಇದು ಬೇಡ ಅದು ಬೇಡ ಅಂತ ಹೇಳಿ ನನ್ನೇ ಒಂದು ಟೋಟಲ್ ನಂಗೆ ಅದು ಆ ಹೆಲ್ಮೆಟ್ ಬೇಡ ಹಂಗೆ ಮಾಡ್ತಾರೆ ಅವರು. ಆ್ಯಕ್ಚುಲಿ ಇಲ್ಲಿ ಇದು ಏನು ಗಾಣದ ಎಣ್ಣೆ ತರಕ್ಕೆ ಹೋಗ್ತಾ ಇದ್ದೀವಿ.
ಶಶಾಂತ್ ಹೆಲ್ಮೆಟ್ ತಗೋ.
ನಾವು ತಿನ್ನೋ ಎಣ್ಣೆ ಲಾಯಕ್ಕೆ ಅಲ್ಲ ಅಡುಗೆಗೆ. ಅಂದರೆ ಎಲ್ಲರೂ ಬಳಸೋದು ಅದೇ, ಬಟ್ ಅದು ಇನ್ಮೇಲೆ ಬೇಡ ಅಂತ ಅಂದ್ಕೊಂಡು ಏನದು
ಕೋಲ್ಡ್ ಪ್ರೆಸ್.
ಹಾಂ, ಕ್ಲೌಡ್ ಕ್ಲೌಡ್ ಅಂತ ಬರ್ತಾ ಇದೆ. ಕೋಲ್ಡ್ ಪ್ರೆಸ್ಡ್ ಆಯಿಲು ಇಲ್ಲಾಂದರೆ ವುಡ್ ಪ್ರೆಸ್ಡ್ ಆಯಿಲು, ಆ ಥರದ್ದು ತೊಗೊಳ್ಳೋಣ.
ಹೆಲ್ಮೆಟ್ ಇಸ್ಕೊಂಬ.
ಇದು ಎತ್ಕೊಂಡೋಗಿ ಬ್ಯಾಗ್. ಸೊ ಆ ಥರ ತೊಗೊಂಡು ಬರೋಣ ಅಂತ ಅಂದ್ಕೊಂಡು ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು 2-3 ಇದೆ ಆ ಥರದ್ದು. ಶಶಾಂಕ್, ನೀನು ಹೆಲ್ಮೆಟ್ ಕೊಡು. ಈ ಟೂ ವೀಲರಲ್ಲಿ ಹೋದರೆ ಕಂಪಲ್ಸರಿ ಹೆಲ್ಮೆಟ್ ಹಾಕ್ಕೊಳ್ಳೇಬೇಕು. ಅದು ಅಲ್ಲದೆ ನಮ್ಮ ರಸ್ತೆಯಲ್ಲಿ ಕ್ಯಾಮ್ರಾ ಇದೆ. ಕಾರ್ಗೆ ಒಂದು 4-5 ಸಾರಿ ಫೈನ್ ಕಟ್ಟಿರೋ ಥರ ಆಯಿತು ಬೆಲ್ಟ್ ಹಾಕ್ಕೊಳ್ದೆ. ಆಮೇಲೆ ಹೆಲ್ಮೆಟ್ ಹಾಕ್ಕೊಂಡಿಲ್ಲ ಅಂದರೆ ನಮ್ಮ ಯಜಮಾನ್ರು ಬಿಡಲ್ಲ, ಮಕ್ಕಳು ಬಿಡಲ್ಲ, ಹೆಲ್ಮೆಟ್ ಹಾಕ್ಕೊಮ್ಮ ಅಂತ. ಇಲ್ಲಿ ಕಾರಲ್ಲೇನೋ ಹೋದರೆ ಪಾರ್ಕಿಂಗ್ ಸಿಕ್ಕೋದು ಕಷ್ಟ, ಹಾಗಾಗಿ ಹೆಲ್ಮೆಟ್. ಹಾಂ, ತನುಷಿದ ನಿಂದೆಲ್ಲಿಯಾ? ಹಾಂ, ಇವರು ಹೆಲ್ಮೆಟ್ ಹಾಕುವಾಗ ನನಗೆ ಈಗ ಹುಡುಗರಿದ್ದಾಗ ಟೊಪ್ಪಿ ಹಾಕ್ತಾ ಇದೆ ನೋಡಿ ತಲೆಗೆ. ಈಗ ನನಗೆ ಟೊಪ್ಪಿ ಹಾಕ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು, ಅಲ್ವೇನಾ?
ಬಾಯ್.
ಬಾಯ್, ಹೋಗೋಣ.
ಆಮೇಲೆ ಅದು ಮಾಡ್ಕೊಬಿಡ್ತೀಯ.
ಹಾಕೋತೀನಿ ಹಾಕೋತೀನಪ್ಪ, ಹಾಕೋತೀನಿ. ಇಲ್ಲಿ ಯಾಕೆ ನೀರು ಬಂದಿದೆ? ಎಷ್ಟು ಟೈಮ್ ಆಯಿತು ಸ್ಕೂಟ್ರ್ ಎತ್ತಿ? ಹಾಂ, ಏನ್ರಿ, ಎಷ್ಟು ದಿನ ಆಯಿತು ಸ್ಕೂಟ್ರ್ ಎತ್ತಿ? ನೋಡಿ, ಸ್ಕೂಟ್ರ್ ಸ್ಟಾರ್ಟ್ ಆಗ್ತಾ ಇಲ್ಲ. ಸ್ಕೂಟ್ರಲ್ಲೇ ಓಡಾಡಲ್ಲ, ಅದಕ್ಕೆ ಸ್ಕೂಟ್ರೇ ಸ್ಟಾರ್ಟ್ ಆಗ್ತಾ ಇಲ್ಲ. ಹೋದರೆ ಬೈಕಲ್ಲಿ ಹೋಗ್ಬಿಡ್ತಾ ಇದ್ರು. ಇಲ್ಲೇ ಒಂದು ಸ್ವಲ್ಪ ದೂರನೇ, ಅದಕ್ಕೆ ಬೈಕ್ ಬೇಡ ಅಂತ ಸ್ಕೂಟ್ರ್ ಎತ್ಕೊಳ್ತಾ ಇದ್ದೀವಿ. ಬಟ್ ಸ್ಕೂಟ್ರೇ ಸ್ಟಾರ್ಟ್ ಆಗ್ತಾ ಇಲ್ಲ. <laughs> ಆಯ್ತಾ? ಇಲ್ಲ.
ನೋಡು ನಿಮ್ಮಪ್ಪ, ಇದು ಸ್ಟಾರ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಟೂ ವೀಲರ್ನ. ಸೊ ಅದಕ್ಕೆ ಗಂಡು ಮಕ್ಳು ಇರಬೇಕು ಅನ್ನೋದು.
ಸ್ಕೂಟರ್ ಸ್ಟಾರ್ಟ್ ಆಗದೆ ಇದ್ದದನ್ನು ನೋಡಿಬಿಟ್ಟು ಇಬ್ಬರು ಬಂದರು ಹೆಲ್ಪ್ ಮಾಡೋಣ ಅಪ್ಪಂಗೆ ಅಂತ.
ಪರವಾಗಿಲ್ಲ ನೋಡು, ಅವನೇ ಎಷ್ಟು ಬೇಗ ಇದು ಮಾಡ್ದ, ಸ್ಟಾರ್ಟ್ ಮಾಡ್ದ.
ಗಂಡು ಮಕ್ಕಳಿದ್ರೆ ನೋಡಿ ಈ ಥರ ಎಲ್ಲ ಅಡ್ವಾಂಟೇಜಸ್ಸು ಜಾಸ್ತಿ ಇರುತ್ತೆ. ಅದೇ ಥರ ಹೆಣ್ಮಕ್ಳು ಕೂಡ ಮನೆ ಕೆಲಸದಲ್ಲಿ ಅಮ್ಮನಿಗೆಲ್ಲ ಎಷ್ಟು ಹೆಲ್ಪ್ ಮಾಡ್ತಾರೆ.
ಬಾಯ್.
ಗಂಡು ಮಕ್ಕಳು ಅಪ್ಪನಿಗೆ, ಹೆಣ್ಮಕ್ಳು ಅಮ್ಮನಿಗೋಸ್ಕರ.
ವಯಸ್ಸಾಯ್ತು.
At extremely high temperature. So when it is exposed to such high heat, the first thing that goes is the nutrition. To extract the oil, there's a chemical used which is called hexane. Hexane is a petroleum derivative, and now it starts looking very black. So there's a lot of bleaching agents added to bring it back to its clear glistening color. And then the fourth step, by this time it's also started smelling really bad. There is deodorizers added to the oil. Actually, what we're left with after this process is not a food anymore. It's a highly, highly, highly refined product. We are eating it as food, which is creating disease inside our body.
So ಕೇಳಿಸ್ಕೊಂಡ್ರಲ್ಲ ಈ ವಿಡಿಯೋದಲ್ಲಿ ಆಯಿಲ್ನ ಹೇಗೆ ರೆಡಿ ಮಾಡ್ತಾರೆ ಅಂತ. ನಾವು ಕಾಸು ಕೊಟ್ಟು ಅನಾರೋಗ್ಯನ ಕೊಂಡ್ಕೊಳ್ಳೋ ಹಾಗೆ ಆಯಿತು. ಬರೀ ಎಣ್ಣೆನ ತರಕಾರಿ, ಹಣ್ಣುಗಳು, ಸೊಪ್ಪುಗಳು ಮತ್ತು ಕೆಲವು ಸಾರಿ ಬೇಳೆಯಲ್ಲಿ ಕೂಡ ಕಲ್ಲು ಆ ಥರ ಅದೇ ಶೇಪ್ನಲ್ಲಿರುತ್ತೆ, ಗೊತ್ತೇ ಆಗಲ್ಲ ನಮಗೆ. ಅಕ್ಕಿಯಲ್ಲಿ ಕೂಡ ಅಷ್ಟೇ, ಅದೇ ಕಲರ್ನ ಬೆಣಚು ಕಲ್ಲ ಏನೋ ಅದನ್ನು ಹಾಕಿರ್ತಾರೆ. ಹುಡುಕಿ ನಾವು ತೆಗೆದು ಆಮೇಲೆ ಅಡುಗೆ ಮಾಡಬೇಕು, ಇಲ್ಲ ಅಂತಂದರೆ ತಿನ್ನುವಾಗ ಕಲ್ಲಂತೂ ಸಿಕ್ಕೋದು ಗ್ಯಾರಂಟಿ. ಈ ಥರ ಊಟನ ಮಾಡೋದೇ ಬೇಡ ಅಂತ ಅನಿಸ್ಬಿಡತ್ತೆ. ಯಾವುದನ್ನು ಒಂದೇ ಸಮಕ್ಕೆ ಬಿಡೋಕ್ಕೂ ಆಗಲ್ಲ, ಹಿಡ್ಕೊಳ್ಳೋಕ್ಕೂ ಆಗಲ್ಲ. ಏನು ತಿನ್ನೋದು, ಏನು ಬಿಡೋದು? ಬರೀ ಗಾಳಿ ಕುಡಿಯೋಣ ಅಂದರೆ ಅದರಲ್ಲೂ ಒಳ್ಳೆ ಗಾಳಿ ಇಲ್ಲ, ನೀರು ಅದು ಅಷ್ಟೇ ಹಾಗೆ ಇದೆ. ಏನಪ್ಪ ಮಾಡೋದು, ಜೀವನ ಹೆಂಗಪ್ಪ ಸಾಗಿಸೋದು? ಈ ಥರ ಒಂದು ಕಲಬೆರಕೆ ಊಟ ಮಾಡಬೇಕಾ ಬಿಡಬೇಕಾ ಒಂದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇವತ್ತು ಎಣ್ಣೆ ಚೇಂಜ್ ಮಾಡೋಣ, ಅಟ್ಲೀಸ್ಟು ಎಲ್ಲನೂ ನಮಗೆ ಒಂದೇ ಸರಿಗೆ ಚೇಂಜ್ ಮಾಡೋಕ್ಕಾಗಲ್ಲ. ಹಾಗಾಗಿ ಕೆಲವು ಯಾವುದ್ಯಾವ್ದಾಗುತ್ತೆ ಅದನ್ನು ಚೇಂಜ್ ಮಾಡೋಣ ಅಂತ ಇವತ್ತು ನಾವು ನಮ್ಮ ಮನೆ ಹತ್ರನೇ ಇರುವಂಥ ಆಯಿಲ್ ಹೌಸ್ಗೆ ಬಂದಿದ್ದೀವಿ. ಇಲ್ಲಿ ಏನೇನು ಸಿಕ್ಕತ್ತೆ ನೋಡಬೇಕು. ನಮ್ಮ ವಿಸಿಟ್ ಫಸ್ಟ್ ಟೈಮ್ ಇಲ್ಲಿ. ಸೊ ಎಲ್ಲ ಥರದ ಇದೆಲ್ಲ ಅಂದರೆ ಬೇಳೆ ಮತ್ತು ಸ್ಪೈಸಸ್ಸು, ಪುಡಿಗಳು ಅವರೇ ಫ್ರೆಶ್ ಆಗಿ ಮಾಡಿ, ಅಂದರೆ ವಾರದಲ್ಲಿ 2 ಸಾರಿ ಮಾಡ್ತಾರಂತ, ಬೇಗ ಸೇಲ್ ಆಗಿಬಿಡತ್ತಂತ.
ಮಿಲೆಟ್ಸ್ ಎಲ್ಲಾನು ಇದೆ. ಇಲ್ಲಿ ಮಿಲೆಟ್ಸ್ ಕೂಡ ಇದೆ. ಅಂದ್ರೆ ನೀವು ಕ್ಲೀನ್ ಇಲ್ಲ, ಕ್ಲೀನ್ ಆಗಿದೆ.
ಹಾಗೆ ಇದು ಜವೆ ಗೋಧಿ, ಅವರೇ ಕ್ಲೀನ್ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಪೌಡರ್ ಮಾಡಿಕೊಡ್ತಾರಂತೆ.
ಇಲ್ಲ ಹಂಗ್
ಸೊ ಹಾಗಾಗಿ ಚೆಕ್ ಮಾಡ್ತಾಯಿದ್ದೀನಿ, ಏನಾದರೂ ಕೈಗೆ ಧೂಳು ಅಂಟತ್ತಾ, ಕ್ಲೀನಾಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿತ್ತು. ಸೊ ಇದನ್ನು 2 kg ಪುಡಿ ಮಾಡಿಸ್ತೀನಿ.
ಇದೆಲ್ಲಾನು ಇದೆ.
ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾರೋ ನೋಡೋಣ ಚಪಾತಿ ಹೇಗೆ ಬರುತ್ತೆ ಅಂತ. ಮಾಮೂಲಿ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದಿದ್ದು.
ಇದು 2 kg ಮಾಡ್ಕೊಡಿ.
ನಾನು ಇದಕ್ಕೆ ಮುಂಚೆ ಶಿವಾನಂದಲ್ಲೇ ಯಾವಾಗಲೂ ಎಲ್ಲ ಗ್ರಾಸರಿನ ತಗೊಳ್ತಾ ಇದ್ದಿದ್ದು.
ಇಲ್ಲಿ ಕಡಲೆಕಾಯಿ ಇಲ್ಲೇ ಇದೆ ನೋಡಿ, ಇಲ್ಲೇ ತಗೊಂಡು ಏನೋ ಮಾಡಿಸ್ಕೊಬೋದು ಇವ್ರ ಹತ್ರನೇ.
ಅಲ್ಲೆಲ್ಲ ಫ್ರೆಶ್ ಆಗಿ ಗೋಧಿ ಹಿಟ್ಟು, ಸಾರಿನ ಪುಡಿ, ರಸಂ ಪುಡಿ, ಮೆಂತ್ಯ ಹಿಟ್ಟು, ಹುರಿ ಹಿಟ್ಟು, ರಾಗಿ ಹಿಟ್ಟು, ಕಡಲೆ ಹಿಟ್ಟು, ಉದ್ದಿನ ಹಿಟ್ಟು ಎಲ್ಲನೂ ಅಲ್ಲೇ ತಗೊಳ್ತಾ ಇದ್ದಿದ್ದು. ಈ ಮನೆಗೆ ಬಂದಮೇಲೆ ಸ್ವಲ್ಪ ಬಿಟ್ಟೆ, ಬಟ್ ಆವಾಗವಾಗ ಹೋಗಿ ತರ್ತಿದ್ದೆ. ನನಗೆ ಸಾರಿನ ಪುಡಿ ಎಲ್ಲ ಅಲ್ಲೇ ಇಷ್ಟ ಆಗುತ್ತೆ, ಅಮ್ಮ ಮಾಡೋ ಥರ ಇರುತ್ತೆ.
ಫಿಲ್ಟರ್ ಆಗ್ಬೇಕಂತೆ.
ಇಲ್ಲ ಅಂತಂದರೆ ಎಮರ್ಜೆನ್ಸಿಗೆ MTR ಬಳಸ್ತೀನಿ.
ಮಾಡಿರೋದು ಫ್ರೆಶ್ oil, ಕೋಲ್ಡ್ ಪ್ರೆಸ್ಡ್.
ಸೊ ಇಲ್ಲಿ ಕೂಡ ಅದೆಲ್ಲ ಸಿಕ್ಕತ್ತೆ ಅಂತ.
ಈ ಮೆಷಿನ್ ಕೂಡ ಇದೆ ಇವ್ರದ್ದೇ ನೋಡಿ. ಹಿಟ್ಟು ರುಬ್ತಾ ಇದ್ದಾರೆ ಇವರು. ಕಾಳು.
ಫ್ಲೋರ್ ಮೆಷಿನ್ ಇರೋದ್ರಿಂದ ಎಲ್ಲ ಗೋಧಿ, ರಾಗಿ ಎಲ್ಲ ತಂದು ನಾವು ಆವಾಗಲೇ ಫ್ರೆಶ್ಶಾಗಿ ಮಿಲ್ಗೆ ಹಾಕಿಸ್ಕೋಬೋದು. ಅದ್ರ ಜೊತೆಗೆ ಇಲ್ಲಿ ಬ್ಯಾಟರ್, ದೋಸೆ ಬ್ಯಾಟರ್, ಇಡ್ಲಿ ಬ್ಯಾಟರ್ ಕೂಡ ರೆಡಿ ಮಾಡಿಕೊಡ್ತಾರಂತೆ. ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಮನೆಯಲ್ಲೇ ರುಬ್ಕೊಳ್ತೀನಿ. ಏನಂದರೆ ಈ ಗೋಧಿ ಹಿಟ್ಟು ಅದೆಲ್ಲನೂ ರೆಡಿ ಮಾಡಿಸ್ಕೋಬೋದು, ರಾಗಿ ಹಿಟ್ಟೆಲ್ಲ. ಆದರೆ ಸ್ಪೈಸಸ್ಸು, ಧನಿಯಾ ಮತ್ತು ಮೆಣಸಿನ ಪುಡಿ ಅದೆಲ್ಲನೂ ನಾವು ಕೆ ಜಿಗಟ್ಟಲೆ ಕೊಡಬೇಕು. ಒಂದು ಅರ್ಧ ಕೆಜಿ ಅಥವಾ 1 ಕೆಜಿ ಆ ಥರ ಮಾಡಿಸ್ಕೋಬೇಕು. ನನಗೆ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಅಲ್ಲಿದ್ದಾಗಲೇ ತನುಷು ನನಗೆ ಫೋನ್ ಮಾಡ್ದ, ಅಮ್ಮ ನನಗೆ ಇದು ಗುಲ್ಕನ್ ರೋಲ್ ಬೇಕು ಅಂತ. ಲಾಸ್ಟ್ ಯಾವಾಗೋ ತೊಗೊಂಬಂದಿದ್ದೆ, ಅದು ಅವನಿಗೆ ತುಂಬ ಇಷ್ಟ ಆಗಿತ್ತು. ಸ್ವೀಟ್ಸ್ ಎಲ್ಲ ತುಂಬ ಕಡಿಮೆ ನಾವು ತಿನ್ನೋದು, ಮನೆಯಲ್ಲೇ ಆದಷ್ಟು ಮಾಡ್ತೀನಿ. ನಮ್ಮ ಯಜಮಾನ್ರು ಸ್ವಲ್ಪ ಈ ಥರ ಶುಗರ್ ಹಾಕಿರುವಂಥದ್ದು ಸ್ವೀಟ್ಸ್ ತಿನ್ನಲ್ಲ, ಮುಂಚೆಲ್ಲ ತುಂಬ ತಿಂದು ಬಿಟ್ಬಿಟ್ಟಿದ್ದಾರೆ. ಈಗ ಬೆಲ್ಲದಲ್ಲಿ ಮಾಡಿಕೊಟ್ರೆ ಸ್ವಲ್ಪ ತಿಂತಾರೆ. ನಮ್ಮ ಮನೇಲಿ ಯಾರೂ ಆ ಥರ ತುಂಬ ಸ್ವೀಟ್ ತಿನ್ನಬೇಕು ಅಂತ ಯಾರಿಗೂ ಅನಿಸಲ್ಲ, ಹಾಗಾಗಿ ತುಂಬ ಕಡಿಮೆನೇ. ಇನ್ನೇನು ಹಬ್ಬಗಳು ಸ್ಟಾರ್ಟ್ ಆದರೆ ಮಾಡಲೇಬೇಕಾಗತ್ತೆ. ಗಣೇಶ ಹಬ್ಬ ಬರುತ್ತೆ, ವರಮಹಾಲಕ್ಷ್ಮಿ, ದೀಪಾವಳಿ, ಆ ಟೈಮಲ್ಲೆಲ್ಲ ಸ್ವೀಟ್ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಒಂದು ಅರ್ಧ ಕೆಜಿ ಮಾತ್ರ ತೊಗೊಂಡೆ. ಹಾಗೆ ಇಲ್ಲಿ ಹೂ ಮಾರ್ತಾಯಿದ್ರು, ಸರಿ ಹೂ ತೊಗೊಳ್ಳೋಣ ಅಂತ ಬಂದೆ. ಅಪ್ಪ ಹೂವು ಇವಾಗಲೇ ಎಷ್ಟು ಬೆಲೆ ಆಗಿಬಿಟ್ಟಿದೆ, 50 ರೂಪಾಯಿ ಅಂತೆ ಒಂದು ಮೊಳ ಮಲ್ಲಿಗೆ ಹೂವು. ಇವನ್ ಸೇವಂತಿಗೆ ಕೂಡ ಮೊಳಕ್ಕೆ 40 ರೂಪಾಯಿ, ಸಾರಿ 50 ರೂಪಾಯಿ, ಮಳ್ಳೆ ಮಾತ್ರ 40 ರೂಪಾಯಿ ಅಂತೆ. ಸೊ ಏನು ಹೂ ತೊಗೊಳ್ಳೋದು ಬಿಡೋದು ಗೊತ್ತಿಲ್ಲ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಹೂವಿನ ಬೆಲೆ ಗಗನಕ್ಕೆ ಏರ್ಬಿಡುತ್ತೆ. ಇನ್ನು ಇವ್ರನ್ನೆಲ್ಲ ನಾವು ಮಾತಾಡ್ಸೋಕ್ಕೆ ಆಗಲ್ಲ, ಬಾರ್ಗೇನಂತೂ ದೂರದ ಮಾತು. ಯಾಕೆಂತಂದರೆ ಪಾಪ ಅವರೇನು ಅವರಿಷ್ಟವಾಗಿ ಬೆಲೆಗಳನ್ನು ಇಡ್ತಾರೆ. ಮಾರ್ಕೆಟ್ಗೆ ಹೋಗಿ ಅಲ್ಲಿ ಎಷ್ಟು ಬೆಲೆಗೆ ತೊಗೊಂಬರ್ತಾರೆ, ಅದ್ರ ಮೇಲೆ ಸ್ವಲ್ಪ ಅವರು ಪ್ರಾಫಿಟ್ ಇಟ್ಕೊಂಡು ಸೇಲ್ ಮಾಡ್ತಾರೆ. ನನಗೆ ಆದಷ್ಟು ಇವ್ರುಗಳ ಹತ್ರ ಎಲ್ಲ ಪಾಪ ಬಾರ್ಗೇನ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಕಷ್ಟಪಡ್ತಾರೆ, ಒಂದು 4 ಕಾಸು ಸಂಪಾದನೆ ಮಾಡ್ಕೊಳ್ತಾರೆ, ಅದ್ರಲ್ಲಿ ಹೋಗಿ ನಮಗೂ ಒಂಚೂರು ಕಡಿಮೆ ಮಾಡಿ ಅಂತ ಹೇಳೋದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ತರಕಾರಿ ಮಾರೋರು, ಹೂ ಮಾರೋರು, ಹಣ್ಣು ಮಾರೋರ ಹತ್ರ ಎಲ್ಲ ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ ಸ್ವಲ್ಪ ಬಾರ್ಗೇನ್ ಮಾಡಬೇಕು. ಅವರು ಒಬ್ಬೊಬ್ರಿಗೆ ಒಂದೊಂದು ರೇಟ್ ಹೇಳ್ತಾರೆ, ದುಡ್ಡಿರೋರಿಗೆ ಒಂದು ರೇಟು, ಮತ್ತು ಕಾರ್ ನೋಡಿಬಿಟ್ರೆ ಒಂದು ರೇಟು, ಬಡವರಿಗೆ ಒಂದು ರೇಟು. ಓಕೆ, ಅದು ಫೈನ್ ಅಲ್ವಾ, ಯಾಕೆಂದರೆ ಪಾಪ ಬಡವರ ಹತ್ರನೂ ನಮ್ಮ ಹತ್ರನೂ ಒಂದೇ ಥರ ತೊಗೊಳಕ್ಕಾಗಲ್ಲ ಅಲ್ವಾ. ಅವ್ರಿಗೆ ಸ್ವಲ್ಪ ಕಡಿಮೆನೇ ಮಾಡಲಿ, ನಮ್ಮ ಹತ್ರ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಅದಕ್ಕೆ ಅಂತ ತುಂಬ ದುರಾಸೆಯಾಗಿ ಜಾಸ್ತಿ ಬೆಲೆ ಹೇಳೋದು ತಪ್ಪು, ಅದು ಮಾಡಬಾರ್ದು ಅಷ್ಟೇ ನನಗೆ.
ಈಗ ಅಲ್ಲಿಂದ ಬಂದ್ವಿ. ಇದು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತೆ, ಕಡಲೆಕಾಯಿ ಎಣ್ಣೆ. ನಾವು ಸಫಲ್ ದಾರ ಯೂಸ್ ಮಾಡ್ತೀನಿ. ಇವತ್ತಷ್ಟೇ ಹಾಕಿದೆ ಬಾಟ್ಲಿಗೆ, ಅದು ಸುರಿಯತ್ತಲ್ಲ ಎಕ್ಸ್ಟ್ರಾ ಇರೋ ಆಯಿಲು, ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಅದು ಆಮೇಲೆ ಹಾಕ್ಕೋಬೇಕು, ಕಲೆಕ್ಟ್ ಆಗಿರುತ್ತೆ. ನೀವೆಲ್ಲನೂ ಹಂಗೆ ಮಾಡ್ತೀರಾ? ವೇಸ್ಟ್ ಯಾಕೆ ಮಾಡೋದು, ಅಷ್ಟೊಂದು ದುಡ್ಡು ಕೊಟ್ಟು ಬರ್ತೀವಲ್ಲ. ಸೊ ಈ ಸರಿ ಇದನ್ನು ತಂದಿದ್ದೀನಿ. ಆ್ಯಕ್ಚುಲಿ 1 ಲೀಟ್ರಿಗೆ, 1 kg ಅಲ್ಲ, 1 ಲೀಟ್ರಿಗೆ 3 kg ಅಷ್ಟು ಕಡಲೆ ಬೀಜ ಬೇಕು. 1 kg ಕಡಲೆ ಬೀಜ ನನಗೆ ತಿಳಿದಿರೋ ಮಟ್ಟಿಗೆ 170ನೋ ಏನೋ ಆಗುತ್ತೆ. ಸೊ ಆವಾಗ ಎಷ್ಟಾಗುತ್ತೆ? ಆಲ್ಮೋಸ್ಟು 510 ಏನೋ ಆಗುತ್ತೆ 3 kg ಕಡಲೆ ಬೀಜಕ್ಕೆ. ಆಮೇಲೆ ಅವರು ಗಾಣದಲ್ಲಿ ಹಾಕೋಕ್ಕೆ ಅದಕ್ಕೊಂದಷ್ಟು ಚಾರ್ಜ್ ಮಾಡ್ತಾರೆ, ಆವಾಗ ಒಂದು 550 ಅಂದ್ಕೊಳ್ಳಿ. ಬಟ್ ಇದು ನನಗೇನೋ 270 ಅಂತ 1 ಲೀಟ್ರು, ಇದು 2 ಲೀಟ್ರ್ ಇದೆ. 270 ಅಂದರೆ ಏನಾದರೂ ಮಿಕ್ಸ್ ಮಾಡ್ತಾರಾ ಅಂತ ಸ್ವಲ್ಪ ಡೌಟ್ ಇದೆ, ಗೊತ್ತಿಲ್ಲ. ಯೂಸ್ ಮಾಡಿ ನೋಡೋಣ ಅಂದ್ಕೊಂಡು ತಂದಿದ್ದೀನಿ. 5-6 ತಿಂಗಳು ಇಡ್ಬೋದಂತೆ. ಓಕೆ, ಅದ್ರ ಜೊತೆಗೆ ಬಿಡಿ ಹೂ ತೊಗೊಂಬಂದಿದ್ದೀನಿ, ಮಲ್ಲಿಗೆ ಹೂವು ನಾನೇ ಕಟ್ತೀನಿ. ಸೊ 100 ರೂಪಾಯಿ 100 ಗ್ರಾಮ್ಸ್ಗೆ, ಇಷ್ಟು ಹೂವಕ್ಕೆ 100 ರೂಪಾಯಿ. ಇದರಲ್ಲಿ ಏನಿಲ್ಲ ಅಂದ್ರೂ ಒಂದು 5ರಿಂದ 5.5 ಮೊಳ ಬರುತ್ತೆ. ಓಕೆ, 20 ರೂಪಾಯಿ ಲೆಕ್ಕ ಅಂದ್ಕೊಳ್ಳಿ ಒಂದು ಮೊಳಕ್ಕೆ. ಸೊ ಇದು ಧನಿಯಾ ಪುಡಿ. ಅವ್ರ ಹತ್ರ ಎಲ್ಲ ಜಾಸ್ತಿ 1/4 kgನೇ ಇದೆ. ನನಗೆ ಅಷ್ಟೊಂದು ಬೇಡ, ತೊಗೊಂಬಂದು ಮತ್ತೆ ನಾವು ಹಳೆಯದು ಯೂಸ್ ಮಾಡೋ ಥರ ಆಗುತ್ತೆ ಹಂಗೆ ಇಟ್ಕೊಂಡು. ಅದೆಲ್ಲ ದೊಡ್ಡ ದೊಡ್ಡದಿದೆ. ಸರಿ, ಇದು ಅಚ್ಚ ಖಾರದ ಪುಡಿ ಸುಮಾರಾಗಿ ಬಳಸ್ತೀನಿ, ಹಾಗಾಗಿ ಇದು 200 ಗ್ರಾಮ್ಸ್ ಇದೆ ಅಂತ. ಮತ್ತು ಇದು ಕೂಡ ಅಷ್ಟೇ, ಸಾರಿನ ಪುಡಿ ತೊಗೊಂಬಂದಿದ್ದೀನಿ. ಒಂದು ಚೂರು ಟೇಸ್ಟ್ ಡಿಫ್ರೆಂಟ್ ಆದರೂ ತನುಷ್ ಕೇಳ್ತಾ ಇರ್ತಾನೆ, ಅಮ್ಮ ಯಾಕೋ ಇವತ್ತು ಸಾರು ಏನೋ ಬೇರೆ ಥರ ಟೇಸ್ಟ್ ಇದೆ, ಏನು ಮಾಡಿದೆ, ಏನು ಹಾಕಿದ್ಯಾ ಎಕ್ಸ್ಟ್ರಾ ಅಂತ ಕೇಳ್ತಾ ಇರ್ತಾನೆ. ಸೊ ಹಾಗಾಗಿ ನೋಡೋಣ. ಇದು ನಾನು ಬಂದು MTRದು ಬಳಸ್ತೀನಿ, ಇಲ್ಲ ಅಂತಂದರೆ ಶಿವಾನಂದ ಸ್ಟೋರ್ಸ್ ಅಲ್ಲಿ ತೊಗೊಂಬರ್ತೀನಿ. ಈ ಸಾರಿನ ಪುಡಿ ನೋಡೋಣ ಹೆಂಗೆ ಟೇಸ್ಟ್ ಬರುತ್ತೆ ಅಂತ. ಹಾಗೆ ಅಚ್ಚ ಖಾರದ ಪುಡಿ ಇದು ಜಾಸ್ತಿ ಯೂಸ್ ಆಗುತ್ತೆ. ಇಲ್ಲ ಅಂತಂದರೆ ನನ್ಗೆ ಈಗಲೇ ಗೊತ್ತಾಗಿದೆ ಈ ಅಂಗಡಿ ಇಲ್ಲಿ ಇಷ್ಟು ಹತ್ರ ಇದೆ ಅಂತ. ನಮ್ಮ ಮನೆಯಿಂದ ಒಂದು 10 ಮಿನಿಟ್ಸ್. ನಾವೇ ಮೆಣಸಿನ್ಕಾಯಿ ತೊಗೊಂಡು ಧನಿಯಾ ತೊಗೊಂಡು ಅಲ್ಲಿ ಮಿಕ್ಸ್ ಮಾಡ್ಕೋಬೋದು, ಅಂದರೆ ಮಿಲ್ಗೆ ಹಾಕ್ಕೋಬೋದು. ಅದನ್ನು ನೋಡೋಣ. ಇಲ್ಲಾಂದರೆ ಗೋಧಿ ಅದೆಲ್ಲನೂ ಮಾಡ್ತಾರಂತ, ಗೋಧಿ ತೊಗೊಂಬಂದು ಕ್ಲೀನ್ ಮಾಡಿ ತೊಳೆದು ಒಣಗಾಕಿ ಅದನ್ನು ಮಿಲ್ ಮಾಡಿಸ್ಕೋಬೋದು. ಇಲ್ಲ ಅವ್ರ ಹತ್ರ ಆವಾಗಲೇ ಹಾಕಿ ಕೊಡ್ತಾರೆ, ಅದನ್ನು ತೊಗೋಬೋದು. ನೋಡೋಣ, ಗೊತ್ತಿಲ್ಲ. ಹಾಗೆ 1 kg ರಾಗಿ ಹಿಟ್ಟು ಕೂಡ ತೊಗೊಂಬಂದಿದ್ದೀನಿ, ರಾಗಿ ಮುದ್ದೆ ಮಾಡೋಣ ಅಂತ. ಸೊ ಇದಿಷ್ಟು ಇವತ್ತಿನ ಇದು. ಈಗ ಸದ್ಯಕ್ಕೆ ಫಸ್ಟು ಹೂ ಅರಳೋಕೆ ಮುಂಚೆ ಹೂ ಕಟ್ಬಿಡ್ಬೇಕು, ಇಲ್ಲ ಅಂತಂದರೆ ಅರಳೋಗ್ಬಿಟ್ರೆ ಚೆನ್ನಾಗಿರಲ್ಲ, ಕಟ್ಟಕ್ಕೂ ಕಷ್ಟ ಆಗುತ್ತೆ, ಮತ್ತು ಅಷ್ಟು ದಿಂಡಾಗಿ ಬರಲ್ಲ, ಅರಳೋಗ್ಬಿಟ್ರೆ ಬೇಗ ಬಾಡೋಗ್ಬಿಡುತ್ತೆ. ಸೊ ಫಸ್ಟು ಹೂ ಕಟ್ಬಿಡ್ತೀನಿ, ಆಮೇಲೆ ಅವರಿಗೆ ಊಟಕ್ಕೆ ಹಾಕ್ಕೊಡ್ತೀನಿ. ಎಲ್ಲ ರೆಡಿ ಇದೆ, ಮಧ್ಯಾಹ್ನ ಮಾಡಿರೋದು. ಸೊ ಬಿಸಿ ಮಾಡ್ಕೋಬೇಕಷ್ಟೇ. ಈಗ ಮುದ್ದೆ ಮಾಡ್ಕೊಡ್ತೀನಿ ಸ್ವಲ್ಪ ಅನ್ನದ ಜೊತೆ. ರಾಗಿ ಹಿಟ್ಟು ತಂದಿದ್ದೀನಲ್ಲ, ಶಶಾಂತ್ಗೆ ಇಷ್ಟ, ನಮ್ಮ ಯಜಮಾನ್ರಿಗೂ ಇಷ್ಟ.
ನಾಳೆ ಫ್ರೈಡೇ ಬೇರೆ, ಹಾಗಾಗಿ ಇಷ್ಟು ತೊಗೊಂಬಂದಿದ್ದೀನಿ. ನನಗೆ ಹೂವು ಎಷ್ಟಿದ್ರೂ ಕಡಿಮೆನೆ. ಆಮೇಲೆ ಬಿಡಿ ಹೂವು ತಂದಿದ್ದೀನಿ. ದಿನ ಫ್ರೈಡೇ ಹಿಂಗೆ ಯೂಸ್ ಮಾಡಿದ್ರೆ ಮಾಲೆ ಥರ, ಫ್ರೈಡೇ ಈ ಥರ ಹೂವು ಹಾಕಿದ್ರೆ ಮಿಕ್ಕಿದ ದಿನ ಎಲ್ಲ ಬಿಡಿ ಹೂವು ಇಟ್ಟು ಪೂಜೆ ಮಾಡೋಕ್ಕೆ ಅದು ಸ್ವಲ್ಪ ತೊಗೊಂಬಂದಿದ್ದೀನಿ. ಸೊ ಇದಿಷ್ಟು ಹೂವು. ಹಾಗೆ ಈಗ ಮಲ್ಲಿಗೆ ಹೂವು ಕಟ್ಟೋಣ ಬನ್ನಿ. ಇನ್ನು ನಾನು ದೋಸೆಗೆ ಹಾಕಿದ್ದೀನಿ, ಅದನ್ನು ರುಬ್ಬಿಡಬೇಕು. ಈಗ ಬೇರೆ ಮಳೆಗಾಲ ಆಗಿರೋದ್ರಿಂದ ಉಬ್ಬೋದು ಕಷ್ಟ ಆಗುತ್ತೆ. ಫರ್ಮೆಂಟ್ ಹೆಂಗಾಗುತ್ತೆ ಗೊತ್ತಿಲ್ಲ. ತನುಷ್, ನಿಂಗೋಸ್ಕರ ಗುಲ್ಕನ್ ರೋಲ್ ತೊಗೊಂಬಂದೆ, ಹೋಗುತ್ತೀನಿ. ಲಾಸ್ಟ್ ಟೈಮ್ ಮೊನ್ನೆ ಹೋದಾಗ ಗುಲ್ಕನ್ ರೋಲ್ ತೊಗೊಂಬಂದಿದ್ದೆ, ಅದನ್ನು ಮತ್ತೆ ಬೇಕಮ್ಮ ಅಂತ ಅದಕ್ಕೆ ತೊಗೊಂಬಂದಿದ್ದೀನಿ. ತಿನ್ನು ಹೋಗು, ನೀನು ಬರಲ್ಲ ಕ್ಯಾಮ್ರಾದಲ್ಲಿ, ನಾನು ಮೊಬೈಲ್ ಇಟ್ಕೊಂಡಿದ್ದೀನಿ ಅಂತ ಹಂಗೆ ಒಳಗಡೆ ಹೋಗ್ಬಿಟ್ಟ. <laughs> ಓಕೆ, ಈಗ ಹೂ ಕಟ್ತೀನಿ, ಆಮೇಲೆ ಅವ್ರಿಗೆ ಮುದ್ದೆ ಮಾಡಿಕೊಡ್ತೀನಿ. ಸರಿನಾ ರೀ? ಪರವಾಗಿಲ್ವಾ? ನಾನೀಗ ಹೂವು ಕಟ್ತಾ ಇದ್ದೀನಿ. ಹೂವು ಕಟ್ಬಿಟ್ಟು ನಿಮಗೆ ಊಟ ಕೊಟ್ಟರೆ ಪರವಾಗಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಅದು 10 ನಿಮಿಷ ಲೇಟು. ಅಯ್ಯೋ, 10 ನಿಮಿಷ ಫಾಸ್ಟು ಅದು, ಅದನ್ನು ನೋಡಬೇಡಿ.
ಇಲ್ಲ, ಲೇಟು.
ಹ್ಞೂ, ಏನು ಲೇಟು? <laughs> 8 ಗಂಟೆ 8:15 ಅಷ್ಟೊತ್ತಿಗೆ ಕೊಡ್ತೀನಿ, ಸರಿಯಾ? ಅಷ್ಟು ಬೇಗ ಹೂ ಕಟ್ಬಿಡ್ತೀನಿ, ಬೇಗ ಬೇಗ ಹೂ ಕಟ್ಬಿಡ್ತೀನಿ, ಸರಿನಾ? ಹಾಂ, ನೋಡೋಣ, ಹ್ಞೂ ನೋಡೋಣ.
ನೋಡೋಣ.
ಓಕೆ, ಈಗ ಮಲ್ಲಿಗೆ ಹೂ ಕಟ್ಟೋಣ. ತನುಷ್ ಬಂದ ಮೆಲ್ಲಿಗೆ ಮೆಲ್ ಮೆಲ್. ಇಲ್ಲಿ ನೋಡು ಒಂಚೂರು, ನೋಡೋದೇ ಇಲ್ಲ, ಹಂಗೆ ಹೋಗ್ತಾ ಇರ್ತಾನೆ ತಲೆ ತಗ್ಗಿಸ್ಕೊಂಡು ನನ್ನ ಮಗ. ನಂಗೆ ಮಲ್ಲಿಗೆ ಹೂ ಕಟ್ಟೋದಂದರೆ ಇಷ್ಟ, ಹಾಗೆ ನಾನು ಕಟ್ಟಿದ ಹೂವನ್ನು ದೇವ್ರಿಗೆ ಹಾಕೋದಂದರೆ ಭಾರಿ ಇಷ್ಟ ಆಗುತ್ತೆ. ಹಳೆ ಮನೇಲಿ 2 ಜಾಜಿ ಮಲ್ಲಿಗೆ ಗಿಡ ಇತ್ತು. ಜೂನ್, ಜುಲೈ, ಆಗಸ್ಟ್ ಈ 3 ತಿಂಗಳಲ್ಲೂ ದಿನ ಒಂದು 8ರಿಂದ 10 ಮೊಳ ಹೂವು ಸಿಕ್ಕೋದು. ಸಾಯಂಕಾಲ 4 ಗಂಟೆಗೆ ಹೋಗಿ ಎಲ್ಲ ಕಿತ್ಕೊಂಡು ಬಂದು ಮೊಗ್ಗು ಮೊಗ್ಗಾಗಿರುವಾಗಲೇ ಕಟ್ಟಿ ಇಡ್ತಿದ್ದೆ. ಅದು ಒಂಥರ ಅದೆಲ್ಲ ಜ್ಞಾಪಕಕ್ಕೆ ಬರುತ್ತೆ. ನಂಗೆ ಬೇರೆ ಹೂವೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ ಕಟ್ಟೋಕ್ಕೆ, ಬಟ್ ಮಲ್ಲಿಗೆ ಹೂವು ಮಾತ್ರ ಇಷ್ಟ ಆಗುತ್ತೆ ಕಟ್ಟೋಕ್ಕೆ. ನಿಮಗೂ ಹಾಗೇನಾ ಹೇಳಿ? ಈ ಹೂವು ಅಲ್ಲಿಂದ ತಂದಿದ್ದು, ಹಾಗೆ ಇದು ನಾನು ಕಟ್ಟಿರೋದು. ಸ್ವಲ್ಪ ಅರಳ್ಬಿಟ್ಟಿತ್ತು, ಅರಳ್ಬಿಟ್ರೆ ಸ್ವಲ್ಪ ಕಟ್ಟೋದು ಕಷ್ಟ. ಆಮೇಲೆ ನಾವು ಸ್ವಲ್ಪ ಹಿಡ್ಕೊಳಕ್ಕಾಗದೆ ಸ್ವಲ್ಪ ಪ್ರೆಸ್ ಮಾಡಿಬಿಡ್ತೀವಲ್ಲ, ಹೂವು ಸ್ವಲ್ಪ ಬಾಡ್ದಂಗೆ ಆಗ್ಬಿಡುತ್ತೆ. ಸೊ ಫಸ್ಟ್ ಆ ಹೂವು ಹಾಕ್ಬಿಡ್ತೀನಿ, ಮಲ್ಲಿಗೆ ಹೂವು ಇಟ್ಕೊಳ್ತೀನಿ ಹಾಗೇನೆ. ಸೊ ದಿನ ಸ್ವಲ್ಪ ಸ್ವಲ್ಪ ಅಂತ ಹಾಕೋದು. ಓಕೆ, ಈಗ ಟೈಮ್ ಆಯಿತು, ಊಟ ಕೊಡಬೇಕು. ಹಾಗೆ ಇವತ್ತು ದೋಸೆಗೆ ನೆನೆ ಹಾಕಿದ್ದೀನಿ, ಅದನ್ನು ಬೇರೆ ರುಬ್ಬಬೇಕು, ಸ್ವಲ್ಪ ಟೈಮ್ ಆಗುತ್ತೆ. ಸೊ ಫಸ್ಟ್ ಅವ್ರಿಗೆ ಊಟ ಕೊಟ್ಬಿಟ್ಟು ಆಮೇಲೆ ಇಡ್ಲಿಗೆ ದೋಸೆಗೆ ನಾನು ಬ್ಯಾಟರ್ ಇದೆ, ಒಂದೇ ಬ್ಯಾಟರಲ್ಲಿ ಇಡ್ಲಿ, ದೋಸೆ, ಅಪ್ಪಂ, ಪಾಲಪ್ಪಂ, ಊತಪ್ಪಂ ಎಲ್ಲ ಅದರಲ್ಲೇ ಮಾಡೋದು, ಒಂದು ಪಡ್ಡು ಕೂಡ. ಓಕೆ, ಈಗ ಫಸ್ಟು ಊಟ ಕೊಟ್ಬಿಡ್ತೀನಿ. ಮುದ್ದೆ ಮಾಡಬೇಕು, ಮುದ್ದೆ ಮಾಡಿಬಿಟ್ಟು ಅವ್ರಿಗೆ ಊಟ ಕೊಟ್ಬಿಟ್ಟು ಆಮೇಲೆ ನಾಳೆ ಫ್ರೈಡೇಗೋಸ್ಕರ ಪೂಜಾ ರೂಮ್ ಕ್ಲೀನ್ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು. ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ನೋಡೋಣ ಹೆಂಗಾಗುತ್ತೆ ಅಂತ.
ಮಳೆ ಶುರುವಾಗಿದೆ. ನಾವು ಹೊರಗಡೆ ಹೋದಾಗ ಸದ್ಯ ಮಳೆ ಬಂದಿಲ್ಲ, ಟೂ ವೀಲರಲ್ಲಿ ಹೋಗಿದ್ವಿ, ಈಗ ಮಳೆ ಬರ್ತಾ ಇದೆ. ಓಕೆ, ಈಗ ಮುದ್ದೆ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಸೊ ನಾಳೆಗೆ ಕಟ್ಟಿದ ಹೂವು ದೇವರಿಗೆ ಬಳಸ್ಕೊಳ್ತೀನಿ, ಹಾಗಾಗಿ ಕವರಲ್ಲೇ ಇಡ್ತಾ ಇದ್ದೀನಿ. ಮತ್ತು ಬಿಡಿ ಹೂಗಳನ್ನು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಟಿಶ್ಯೂ ಪೇಪರ್ ಹಾಕಿ ಅದರಲ್ಲಿ ಹೂವನ್ನು ಸ್ಟೋರ್ ಮಾಡಿಟ್ರೆ ಒಂದು ವಾರದವರೆಗೂ ಬರುತ್ತೆ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, 8 ಗಂಟೆ ಆಯಿತು, ಇನ್ನು ಊಟಕ್ಕೆ ಕೊಡಬೇಕಲ್ಲ. ಸೊ ಫಸ್ಟು ಊಟಕ್ಕೆ ಕೊಟ್ಬಿಡೋಣ, ಆಮೇಲೆ ಆ ಕೆಲಸಗಳನ್ನು ನಾನು ನಿಧಾನಕ್ಕೆ ಮಾಡ್ಕೋಬೋದು ಅಂತ ಈಗ ಮುದ್ದೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಅಂಗಡಿಗೆ ಹೋಗಿದ್ನಲ್ಲ, ಅಲ್ಲಿಂದನೇ ರಾಗಿ ಹಿಟ್ಟನ್ನು ತಂದಿದ್ದೆ, ನೋಡೋಣ ಹೇಗಾಗುತ್ತೆ ಅಂತ. ರಾಗಿಯಲ್ಲಿ ಎರಡು ಥರ ಇರುತ್ತೆ, ಒಂದು ಕಪ್ಪು ರಾಗಿ, ಒಂದು ಕೆಂಪು ರಾಗಿ. ಕಪ್ಪು ರಾಗಿ ಅಂದರೆ ಸ್ವಲ್ಪ ಹಳೇದು, ಮುದ್ದೆ ಕೂಡ ಹಾಗೆ ಕಲರ್ ಡಾರ್ಕ್ ಆಗಿರುತ್ತೆ. ಕೆಂಪು ರಾಗಿ ಅಂದರೆ ಮುದ್ದೆ ಕೂಡ ಚೆನ್ನಾಗಿ ಕೆಂಪು ಮುದ್ದೆ ಆಗುತ್ತೆ. ಇದೆಲ್ಲ ನಾವು ಚಿಕ್ಕ ಮಕ್ಕಳಲ್ಲಿ ಅಮ್ಮ ಎಲ್ಲ ಹೇಳ್ತಾ ಇದ್ದಿದ್ದು, ಹಳೆ ರಾಗಿ ಹೊಸ ರಾಗಿ ಅಂತ. ಸೊ ಅದು ನೋಡಿ ಜ್ಞಾಪಕ ಬಂತು. ಮುದ್ದೆ ಚೆನ್ನಾಗಿ ಆಗಿತ್ತು, ಕೆಂಪು ರಾಗಿ ಹಿಟ್ಟು. ಸೊ ಮುದ್ದೆ ಕೂಡ ರೆಡಿ ಆಯಿತು. ನಮ್ಮನೇಲಿ ಊಟ ಎಲ್ಲ ತುಂಬ ಲಿಮಿಟಾಗಿ ಮಾಡೋದು. ಬೆಳೆಯೋ ಗಂಡು ಮಕ್ಕಳಿದ್ದಾರೆ, ಅವ್ರು ಕೂಡ ತುಂಬ ಕಡಿಮೆ ತಿಂತಾರೆ, ನನಗಿಂತನೂ ಕಡಿಮೆ ತಿಂತಾರೆ. ಚೆನ್ನಾಗಿ ತಿಂದರು ಬೆಳೆಯೋ ಗಂಡು ಮಕ್ಕಳು ಅಂತಂದರೆ ಕೇಳಲ್ಲ, ಸಾಕಮ್ಮ ಸಾಕಮ್ಮ ಅಂತಾರೆ. ಸೊ ಮಧ್ಯಾಹ್ನ ಸೊಪ್ಪಿನ ಹುಳಿ ಹಾಕಿ ಎಲ್ಲ ತರಕಾರಿ ಹಾಕಿ ಪಲ್ಯ ಮಾಡಿದ್ದೆ, ಅದೇ ಇದೆ. ಅದ್ರ ಜೊತೆಗೆ ಅನ್ನ ಕೂಡ ಇದೆ. ಮತ್ತು ಈಗ ಬಿಸಿ ಬಿಸಿ ಮುದ್ದೆ ಕೂಡ ರೆಡಿ ಆಯಿತು. ಈಗ ಬೆಂದಿದೆ ಮುದ್ದೆ, ಮುದ್ದೆ ಕಟ್ಬಿಡೋಣ. ನೋಡಿ, ಪುಟ್ ಪುಟಾಣಿದು 3 ಮುದ್ದೆ ರೆಡಿ ಆಗಿದೆ.
ಇದು ಜವೆ ಗೋಧಿ ಹಿಟ್ಟು. ಇದು ಮಾಮೂಲಿ ಗೋಧಿಗಿಂತ ಇದು ತುಂಬಾನೇ ಒಳ್ಳೇದಂತೆ. ಸೊ ಟ್ರೈ ಮಾಡೋಣ ಅಂತ 2 kg ತಗೊಂಡ್ವಿ. ಅವಾಗೇನೋ ಅವರು ಕಡಲೆ ಬೇಳೆ ಹಾಕಿ ಕಡಲೆ ಹಿಟ್ಟು ಮಾಡಿಸಿದ್ರು. ಸೊ ಇಮಿಡಿಯೇಟ್ ಆಗಿ ಹಾಕಿದ್ರೆ ನಿಮ್ಗೆ ಕಲರ್ ಅದರಲ್ಲಿ ಆ ಕಲರ್ ಬಂದ್ಬಿಡತ್ತೆ. ಅಕ್ಕಿ ಅಥವಾ ಗೋಧಿ ಏನಾದರೂ ಹಾಕಿದ್ರೆ ಇದನ್ನ ಪುಡಿ ಮಾಡಿಸಿದ್ರೆ ಚೆನ್ನಾಗಿರುತ್ತೆ, ಕಲರ್ ಚೇಂಜ್ ಆಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಮಾಡಿ ಈಗ ತಂದ್ಕೊಟ್ಬಿಟ್ಟು ಹೋದ್ರು. ನಾವು ದುಡ್ಡು ಕೊಟ್ಬಿಟ್ಟು ಬಂದ್ಬಿಟ್ಟಿದ್ವಿ. ಸರಿ, ಅವರು ಬರೀ 2 kg ತಗೊಂಡ್ವಿ, ಟ್ರೈ ಮಾಡೋಣ ಅಂತ. ಯಾವಾಗಲೂ ಮಾಮೂಲಿ ಗೋಧಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೆ, ಈ ಸಾರಿ ಜವೆ ಗೋಧಿ ಅಂತೆ ಇದು. ಸೊ ಅದನ್ನು ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. ಓಕೆ, ಬಿಸಿ ಬಿಸಿ ಹೊಗೆ ಆಡ್ತಾರೋ ಮುದ್ದೆ ರೆಡಿಯಾಗಿ. ಬನ್ರಪ್ಪ, ಊಟ ರೆಡಿ.
ಎಲ್ಲ ಕೆಲಸ ಫಿನಿಶ್ ಆಯಿತು. ಇವತ್ತು ಬೇಗನೆ ಎಲ್ಲ ಕೆಲಸನೂ ಮಾಡಿಬಿಟ್ಟೆ. ತುಂಬ ಲೇಟ್ ಆದರೆ ಬೆಳಿಗ್ಗೆ ಬೇಗ ಎದ್ದೇಳೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಬಂದ ತಕ್ಷಣವೇ ಹೂ ಕಟ್ಟಿ ಎಲ್ರಿಗೂ ಊಟ ಕೊಟ್ಟು, ಕಿಚನಿಂದ ಪಾತ್ರೆಗಳನ್ನು ಡಿಶ್ ವಾಷರ್ಗೆ ಹಾಕಿ ಕಿಚನ್ ಕ್ಲೀನ್ ಮಾಡಿ, ಮತ್ತು ಪೂಜಾ ಪಾತ್ರೆಗಳನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೆಯೂ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದೀನಿ. ಹೀಗೆ ಎಲ್ಲ ರೆಡಿ ಆಗಿದೆ. ಬೆಳಿಗ್ಗೆ ಬರೀ ಹೂವು ಹಾಕಿ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ. ಹಾಗೆ ಮನೆ ಕೂಡ ರಾತ್ರಿನೇ ಒರೆಸ್ಬಿಟ್ಟಿದ್ದೀನಿ. ಹೊರಗಡೆ ಆಂಟಿ ಬರ್ತಾರೆ, ಬಟ್ ನಾನೇ ಬೇಗ ಪೂಜೆ ಮಾಡಬೇಕಂತಂದರೆ ಈ ಕಡೆ ಮುಂದ್ಗಡೆ ಇಲ್ಲಿ ಮಾತ್ರ ನಾನೇ ಕ್ಲೀನ್ ಮಾಡ್ಕೊಳ್ತೀನಿ. ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತೀನಿ.
ಇಲ್ಲ ಪರವಾಗಿಲ್ಲ ಸ್ವಲ್ಪ ಲೇಟು ಅಂತಂದರೆ ಆಂಟಿ ಬರೋವರೆಗೂ ವೆಯ್ಟ್ ಮಾಡ್ತೀನಿ.
ಸೊ ವಾರದಲ್ಲಿ ಒಂದಿನ ನಾನು ಪೂರ್ತಿ ದೇವ್ರ ಮನೆನ ಕ್ಲೀನ್ ಮಾಡ್ತೀನಿ. ಫೋಟೋ ಎಲ್ಲ ತೆಗೆದು ರೂಮೆಲ್ಲ ಒರೆಸಿ ಆಮೇಲೆ ರಂಗೋಲಿ ಎಲ್ಲ ಹಾಕಿ ಎಲ್ಲ ನೀಟಾಗಿ ಅರೇಂಜ್ ಮಾಡಿಟ್ಟರೆ ಬೆಳಗ್ಗೆ ಪೂಜೆಗೆ ಈಸಿ ಆಗುತ್ತೆ.
ಇದು ಪಂಚಗವ್ಯ ದೀಪ, ಹಾಗೆ ಇದು ಧೂಪು ಎಲ್ಲನೂ ರೆಡಿ ಮಾಡಿದ್ದೀನಿ. ಸೊ ಬೆಳಗ್ಗೆಗೆ ನಾವು ಬರೀ ಹೂ ಹಾಕಿ ಪೂಜೆ ಮಾಡಿಕೊಂಡ್ರೆ ಆಯಿತು. ಮನೆಯೂ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ. ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ಸೊ ಓಕೆ, ಈಗ ಮಲ್ಕೊಳ್ಳೋ ಟೈಮ್ ಆಯಿತು. ಇವತ್ತು ಸ್ವಲ್ಪ ಬೇಗನೆ ಮಲ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಬೆಳಿಗ್ಗೆ ಬೇಗ ಎದ್ದೇಳಬೇಕಲ್ಲ, ಹಾಗಾಗಿ. ಸೊ ಅವರೆಲ್ಲ ಮಲಗಿಬಿಟ್ಟಿದ್ದಾರೆ, ಈಗ ನಾನು ಹೋಗಿ ಮಲ್ಕೋಬೇಕು. ಆದರೆ ವ್ಲಾಗನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ. ಸೊ ಸದ್ಯಕ್ಕೆ ಎಲ್ರಿಗೂ ಗುಡ್ ನೈಟ್. <laughs>